ಬೆಳಗಾವಿ ಲೋಕಸಭೆಯ ಕಾಂಗ್ರೆಸ್ ಪಕ್ಷದ ಚುನಾವಣಾ ಪ್ರಚಾರಾರ್ಥವಾಗಿ ತಮ್ಮ ಗ್ರಾಮಕ್ಕೆ ಬಂದಿರುವಂತ ಸಚಿವರಾದ ಶ್ರೀಮತಿ Laxmi Hebbalkar ಅವರೇ, ದಳವಾಯಿ ಅವರೇ, ಅಂದಗುಂದ ಅವರೇ, ಸೋನಾಲ್ಕರ್ ಅವರೇ, ಇನ್ನುಳಿದ ನಮ್ಮ ಪಕ್ಷದ ಎಲ್ಲ ನಾಯಕರೇ, ದುರ್ದುಂಡಿ ಗ್ರಾಮದಲ್ಲಿ ಸೇರುವಂತ ಎಲ್ಲ ಮತದಾರ ಬಂಧುಗಳೇ, ನಾವು ಬಂದಿರುವಂತ ವಿಚಾರ ಮೇ 7ಕ್ಕೆ ಬೆಳಗಾವಿ ಲೋಕಸಭೆ ಚುನಾವಣೆ ಜರುಗ್ತಾ ಇದೆ. ಈ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಮೃಣಾಲ್ ಹೆಬ್ಬಾಳ್ಕರ್ ಅವರು ಸ್ಪರ್ಧೆ ಮಾಡಿದ್ದಾರೆ. ಅವರಿಗೆ ಆಶೀರ್ವಾದ ಮಾಡ್ಬೇಕಂತ ಈಗಾಗಲೇ ಮೇಡಮ್ ಅವರು ವಿನಂತಿ ಮಾಡ್ಕೊಂಡಾರೆ. ನಾನು ಕೂಡ ವಿನಂತಿ ಮಾಡ್ಕೊಳತ್ತಾ, ಒಬ್ಬ ಯುವಕರಿದ್ದಾರೆ, ಮೃಣಾಲ್ ಅವರು ಒಬ್ಬ ಯುವಕರು. ನಿಮ್ಮ ಕೆಲಸವನ್ನ ಇನ್ನೂ ಸುಮಾರು 30-40 ವರ್ಷ ಒಳಗೆ ಸೇವೆ ಮಾಡುವಂತ ಅವರಿಗೆ ಶಕ್ತಿ ಸಾಮರ್ಥ್ಯ ಇದೆ. ಅವರನ್ನ ಪಕ್ಷ ಇವತ್ತಾಗ ಸ್ಪರ್ಧೆಗೆ ಇಳಿಸಿದೆ. ಮೇಡಮ್ ಅವ್ರು ಹೇಳಿದಂಗೆ ಜಗದೀಶ್ ಶೆಟ್ಟರ್ ಹೊರಗಿನ ಅದರಲ್ಲಿ ಪ್ರಶ್ನೆ ಇಲ್ಲ. ಅವರು ಹುಬ್ಬಳ್ಳಿಯಿಂದ ಬಂದು ನಿಮ್ಮ ಬೆಳಗಾವಿಯಲ್ಲಿ ಗೋಕಾಕದಲ್ಲಿ ಇರ್ಬೋದು, ರಾಮದುರ್ಗದಲ್ಲಿ ಕೆಲಸ ಮಾಡೋದು ಕಷ್ಟ. ಸ್ಥಳೀಯವಾಗಿರುವಂತ ಯುವಕ ಅವ್ರನ್ನ ಆಯ್ಕೆ ಮಾಡೋದ್ರಿಂದ ನಿಮ್ಗೆ ಸೇವೆ ಮಾಡ್ಲಿಕ್ಕೆ ಬೆಳಗಾವದಲ್ಲಿ ಸದಾ ಅವರು ಸಿದ್ಧರಿರ್ತಾರ. ನಿಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಾರ. ಅವ್ರಿಲ್ಲಾಂದ್ರೆ ಮೇಡಮ್ ಇರ್ತಾರ, ಮೇಡಮ್ ಇಲ್ಲ ನಾವು ಅವ್ರ ಪರವಾಗಿ ಈ ಜಿಲ್ಲೆಯಲ್ಲಿ ಕೆಲಸ ಮಾಡ್ತೇವೆ. ಅದಕ್ಕೋಸ್ಕರ ಅವ್ರಿಗೆ ನೀವು ಮತಗಳನ್ನ ಕೊಡಬೇಕು. ಜೊತೆಗೆ ಕಾಂಗ್ರೆಸ್ ಪಕ್ಷ ನಿಮ್ಮ ಪರವಾಗಿರುವಂತ ಪಕ್ಷ, ರೈತರ ಪರವಾಗಿರುವಂತ ಪಕ್ಷ, ಬಡವರ ಪರವಾಗಿರುವಂತ ಪಕ್ಷ. ಹೀಗಾಗಿ ಯಾವ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಬಂದಿದೆ ರಾಜ್ಯ ಕೇಂದ್ರದಲ್ಲಿ ನಿಮ್ಮ ಪರವಾಗಿ ಹಲವಾರು ಜನಪರ ಕಾರ್ಯಕ್ರಮವನ್ನ ಹಾಕಿದೆ. ಅದಕ್ಕಾಗಿ ತಾವು ಕಾಂಗ್ರೆಸ್ಸಿನ ಹಸ್ತಕ್ಕೆ ಗುರುತಕ್ಕೆ ಹಾಕ್ಬೇಕು. ಈಗಾಗಲೇ 10 ವರ್ಷಗಳ ಮೋದಿ ಅವರ ಸರ್ಕಾರ ಕೇಂದ್ರದಲ್ಲಿದೆ. ನಿಮ್ಮ ಆದಾಯನ ದುಪ್ಪಟ್ಟು ಮಾಡ್ದು ಅಂತ ಹೇಳಿದ್ರೆ ಆದಾಯ ಏನಾಗಿಲ್ಲ, ಆದ್ರೆ ಗೊಬ್ಬರ ರೇಟ್ ಮಾತ್ರ ದುಪ್ಪಟ್ಟಾಯ್ತು. ಆಯ್ತಾ ಇಲ್ಲ ಗೊಬ್ಬರ? ಮನಮೋಹನ್ ಸಿಂಗ್ ಇದ್ದಾಗ 900 ಇದ್ದದ್ದು ಈಗ 1800ಗೆನ ಬಂದಿರ್ಬೇಕಿಲ್ಲಿ. 2000 ದುಪ್ಪಟ್ಟು ಮಾಡಿದ್ರ ಅವ್ರು. ಪೆಟ್ರೋಲ್ ಅನ್ನ ಡಬಲ್ ಮಾಡಿದ್ರ ಅವ್ರು. ಆದ್ರೆ ರೈತರ ಆದಾಯ ಮಾಡಿದ್ರ ಅವ್ರ ಭಾಷಣದಲ್ಲಿ ಹೇಳಿದ್ರು ಅವ್ರು, ರೈತರ ಪರವಾಗಿ ನಮ್ಮ ಸರ್ಕಾರ ಇದೆ ಅಂತ, ಕಾರ್ಮಿಕರ ಪರವಾಗಿ ಇಲ್ಲ, ಬಡವರ ಪರವಾಗಿ ಅವ್ರ ಸರ್ಕಾರ ಇಲ್ಲ. ಅದೇನಿದ್ರು ಕೂಡ ಬಹಳ ದೊಡ್ಡ ಅತಿ ಶ್ರೀಮಂತರ ಪಕ್ಷ ಆಗಿದೆ. ಏನಾದ್ರು ನಿಮ್ಮ ರಕ್ಷಣೆ ಮಾಡೋದು ಅದು ಕಾಂಗ್ರೆಸ್ ಪಕ್ಷ, ರಾಹುಲ್ ಗಾಂಧಿ ಅವರ ಪಕ್ಷ, ಸಿದ್ದರಾಮಯ್ಯ ಅವರು, DK Shivakumar ಅವರ ಪಕ್ಷ ಅನ್ನೋದನ್ನ ನಾವು ನೆನೆಸ್ಕೊಳ್ಬೇಕು. ಇವತ್ತು ಈ ದೇಶದಲ್ಲಿ ಆಗಿರುವಂತ ಬಹಳಷ್ಟು ಅಭಿವೃದ್ಧಿ ಕಾರ್ಯ ಅದು ನೆಹರು ಅವರಿಂದ ಇಂದಿರಾ ಗಾಂಧಿ ಇಲ್ಲಿವರೆಗೆ ಆಗಿರುವಂತ ಕಾಮಗಾರಿ. ಇಲ್ಲಿರುವಂತ ನಮ್ಮ ರಾಜ್ಯದಲ್ಲಿ ದೇಶದಲ್ಲಿರುವಂತ ಡ್ಯಾಮ್ಗಳು ಕೂಡ ಅದು ಕಾಂಗ್ರೆಸ್ನವರ ಕೊಡುಗೆ. ಅದರಿಂದಲೇ ಇವತ್ತು ರೈತ ಸಮುದಾಯ ನೀರನ್ನ ಪಡಿತಾ ಇದೆ. ಇನ್ನು 10 ಹಲವಾರು ಇವತ್ತು ಯೂನಿವರ್ಸಿಟಿಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು, ಸರ್ಕಾರಿ ಶಾಲೆ ಕಟ್ಟುವಂತ ಪ್ರಯತ್ನ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ತಾವು ಕಾಂಗ್ರೆಸ್ಗೆ ಮತ ನೀಡುವ ಜೊತೆಗೆ ಮಹಿಳೆಯರಿಗೆ ವಿಶೇಷವಾಗಿ ಸಿದ್ದರಾಮಯ್ಯ ಅವರು ಆಸಕ್ತಿ ವಹಿಸಿ 5 ಗ್ಯಾರಂಟಿಗಳನ್ನ ಕೊಟ್ಟಿರೋದನ್ನ ಮೇಡಮ್ ಅವರು ಹೇಳಿದ್ದಾರೆ. ಅದನ್ನು ಕೊಡುವ ಉದ್ದೇಶ ನಿಮ್ಮ ಮಕ್ಕಳು ಕೂಡ ಒಳ್ಳೆ ಶಿಕ್ಷಣ ಪಡಿಬೇಕು, ನಿಮ್ಮ ಸಂಕಷ್ಟದಲ್ಲಿ ಆ ದುಡ್ಡ ಸಹಾಯ ಆಗಬೇಕು ಅನ್ನೋ ಕಾರಣದಿಂದ ಸಿದ್ದರಾಮಯ್ಯ ಅವರು 5 ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ರೆ ಇದನ್ನ ತಾವು ಸದುಪಯೋಗ ಪಡಿಬೇಕು. ನಿಮಗೆ ಯಾವ ಸರ್ಕಾರ ಸಹಾಯ ಮಾಡಿದೆ ಅದಕ್ಕೆ ನೀವು ಮತ್ತೆ ನಮಗೆ ಸಹಾಯ ಮಾಡುವಂತ ಪ್ರಯತ್ನ ನಿಮ್ಮಿಂದ ಆಗ್ಲಂತ ವಿನಂತಿ ಮಾಡ್ಕೊಳ್ತಾ, ಮರುನಾಲ್ ಅವರು ಒಬ್ಬರು ಯುವಕರಾಗಿದ್ದಾರೆ, ಅವ್ರನ್ನ ಆಯ್ಕೆ ಮಾಡೋ ಮೂಲಕ ತಮ್ಮ ಸೇವೆಗೆ ಅನುವು ಮಾಡಿ ಕೊಡ್ತೀರಿ. ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯ ಈ ಚುನಾವಣೆ ಮೂಲಕ ಒಂದ್ ಶಕ್ತಿ ಕೊಡ್ತಾರೆ ಅಂತ ಹೇಳಿ ನನ್ನ ಮಾತು ಮುಗಿದು. ನಮಸ್ಕಾರ.